ನಮಸ್ಕಾರ ಸ್ನೇಹಿತರೆ, ಬೆಂಗಳೂರು ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ನಗರಗಳಲ್ಲಿ ಒಂದು. ತೀವ್ರಗತಿಯಲ್ಲಿ ಕೈಗಾರೀಕರಣ, ನಗರೀಕರಣ, ಹೆಚ್ಚಾಗಿ ಬೆಳೆಯುತ್ತಿರುವ ಜನಸಂಖ್ಯೆ, ಹೆಚ್ಚಿನ ಟ್ರಾಫಿಕ್ ಸಮಸ್ಯೆ ಮತ್ತು ಬೆಂಗಳೂರು ಪ್ರಪಂಚದ ಮಾಹಿತಿ ತಂತ್ರಜ್ಞಾನದ ನಗರವಾಗಿ ಬೆಳೀತಾ ಇದೆ. ಆದರೆ ಬೆಂಗಳೂರು ಒಂದು ತಪೋಭೂಮಿ ಅಂತಲೇ ಹೇಳ್ಬೋದು. ಅದಕ್ಕೆ ಸಾಕ್ಷಿಯಾಗಿ ಬೆಂಗಳೂರಿನಲ್ಲಿ ಅನೇಕ ಪುರಾತನ ದೇವಾಲಯಗಳಿವೆ. ಅದರಲ್ಲೂ 1000 ವರ್ಷಕ್ಕೂ ಹಳೆಯ ದೇವಾಲಯಗಳು ನಮ್ಮ ಬೆಂಗಳೂರಿನಲ್ಲಿವೆ. ಅವುಗಳು ಯಾವ್ಯಾವು ಅಂತ ಒಂದಿಷ್ಟು ಮಾಹಿತಿಯನ್ನು ನೋಡೋಣ. ಬೆಂಗಳೂರಿನಲ್ಲಿರುವ ಅತಿ ಪುರಾತನ ದೇವಾಲಯಗಳಲ್ಲಿ ಒಂದು ಬೇಗೂರಿನಲ್ಲಿರುವ ಪಂಚಲಿಂಗೇಶ್ವರ ದೇವಾಲಯ. ಇಲ್ಲಿ ಪಂಚಲಿಂಗ ದರ್ಶನವನ್ನು ಮಾಡ್ಬೋದು. ಇಲ್ಲಿ ನಾಗನಾಥೇಶ್ವರ, ಕಾಳಿ ಕಮಟೇಶ್ವರ, ನಗರೇಶ್ವರ, ಚೋಳೇಶ್ವರ ಮತ್ತು ಕರ್ಣೇಶ್ವರ ಎಂಬ ಶಿವಲಿಂಗಗಳಿವೆ. ಎಲ್ಲ ಶಿವಲಿಂಗಗಳಿಗೂ ಪ್ರತ್ಯೇಕವಾದ ಆಲಯಗಳಿವೆ. ಬೆಂಗಳೂರು ಎಂಬ ಹೆಸರು ಯಾವಾಗಿನಿಂದ ಇದೆ ಅನ್ನೋದಕ್ಕೆ ಇಲ್ಲಿನ ಶಾಸನ ಸಾಕ್ಷಿಯಾಗಿ ನಿಂತಿದೆ. ಅಂದರೆ ಕ್ರಿಸ್ತಶಕ 890ರಲ್ಲೇ ಬೆಂಗಳೂರು ಎಂಬ ಊರು ಇತ್ತು ಅನ್ನೋದಕ್ಕೆ ಇಲ್ಲಿದೆ ಸಾಕ್ಷಿ. ಈ ದೇವಾಲಯವನ್ನು ಗಂಗರ ಕಾಲದಲ್ಲಿ ನಿರ್ಮಾಣವಾಯಿತೆಂದು ಇಲ್ಲಿನ ಶಾಸನಗಳು ತಿಳಿಸುತ್ತೆ. ಅಂದರೆ ಈ ದೇವಾಲಯ ಸುಮಾರು 1200 ವರ್ಷಕ್ಕೂ ಹಳೆಯ ದೇವಾಲಯ ಅಂತ ತಿಳಿದು ಬರುತ್ತೆ. ಮತ್ತೊಂದು ದೇವಾಲಯ ಗವಿ ಗಂಗಾಧರೇಶ್ವರ ದೇವಾಲಯ. ಇಲ್ಲಿ ಗೌತಮ ಮುನಿಗಳು ಈ ಗುಹೆಯಲ್ಲಿ ಶಿವಲಿಂಗ ಸ್ಥಾಪಿಸಿ ಪೂಜಿಸ್ತಾ ಇದ್ರು ಅಂತ ಈ ಸ್ಥಳಕ್ಕೆ ಗೌತಮಪುರಿ ಅಂತಲೂ ಕರೆಯಲಾಗ್ತಾ ಇತ್ತು. ಈ ದೇವಾಲಯದಿಂದ ಬೆಂಗಳೂರು ಸಮೀಪ ಇರೋ ಶಿವಗಂಗೆ ಬೆಟ್ಟದಲ್ಲಿರುವ ಗಂಗಾಧರೇಶ್ವರ ದೇವಾಲಯಕ್ಕೆ ಸುರಂಗ ಮಾರ್ಗ ಸಹ ಇದೆ. ಪ್ರಾಚೀನ ಕಾಲದಲ್ಲಿ ಈ ದೇವಾಲಯದಿಂದ ಶಿವಗಂಗೆಗೆ ಮತ್ತು ಕಾಶಿ ವಿಶ್ವನಾಥ ದೇವಾಲಯಕ್ಕೂ ಸಹ ಸುರಂಗ ಮಾರ್ಗಗಳಿದ್ದು. ಕಾಲಾನಂತರ ಹಲವು ಶತಮಾನಗಳವರೆಗೆ ಈ ದೇವಾಲಯ ಪಾಳ್ಬಿದ್ದಿತ್ತು. ನಂತರ ನಮ್ಮ ನಾಡ ಪ್ರಭುಗಳು ಈ ದೇವಾಲಯವನ್ನು ನೂತನವಾಗಿ ಜೀರ್ಣೋದ್ಧಾರ ಮಾಡಿದ್ದಾಗಿ ತಿಳಿದು ಬರುತ್ತೆ. ಇಲ್ಲಿನ ವಿಶೇಷತೆ ಏನು ಅಂದರೆ, ಪ್ರತಿ ವರ್ಷ ಮಕರ ಸಂಕ್ರಾಂತಿಯ ದಿನ ಸೂರ್ಯನ ಕಿರಣಗಳು ನಂದಿಯ ಕೊಂಬಿನಿಂದ ಹಾದು ಶಿವಲಿಂಗವನ್ನು ಸ್ಪರ್ಶಿಸುತ್ತೆ. ಈ ದೇವಾಲಯದ ಶಿವಲಿಂಗ ಯಾವಾಗ ಪ್ರತಿಷ್ಠಾಪನೆ ಆಗಿದೆ ಅನ್ನೋದಕ್ಕೆ ನಿಖರ ದಾಖಲೆಗಳಿಲ್ಲ. ಸುಮಾರು 2000 ವರ್ಷಕ್ಕೂ ಹಳೆಯ ದೇವಾಲಯ ಇದಾಗಿದೆ. ಮತ್ತೊಂದು ದೇವಾಲಯ ದೊಮ್ಮಲೂರಿನಲ್ಲಿರುವ ಚೊಕ್ಕನಾಥ ಸ್ವಾಮಿ ದೇವಾಲಯ. ಈ ದೇವಾಲಯವನ್ನು 10ನೇ ಶತಮಾನದಲ್ಲಿ ಚೋಳರ ಕಾಲದಲ್ಲಿ ನಿರ್ಮಿಸಲಾಗಿದೆ. ನಂತರ ಪಲ್ಲವರು, ಹೊಯ್ಸಳರು, ವಿಜಯನಗರ ಅರಸರು ಈ ದೇವಾಲಯದ ಅಭಿವೃದ್ಧಿಯನ್ನು ಮಾಡಿದ್ದಾರೆ. ಚೊಕ್ಕ ಎಂದರೆ ಸುಂದರ ಎಂದರ್ಥ. ಇಲ್ಲಿ ಸುಂದರ ನಾರಾಯಣನ ದರ್ಶನವನ್ನು ಮಾಡ್ಬೋದು. ಈ ದೇವಾಲಯ ಕೂಡ ವಿಜ್ಞಾನಕ್ಕೆ ಸವಾಲಾಗಿ ನಿಂತಿದೆ. ಮತ್ತೊಂದು ದೇವಾಲಯ ಎಲ್ಲರೂ ಬಹುಮುಖ್ಯವಾಗಿ ನೋಡಲೇಬೇಕಾದ ಶೈವ ಕ್ಷೇತ್ರ ಹಲಸೂರಿನ ಶ್ರೀ ಸೋಮೇಶ್ವರ ದೇವಾಲಯ. ಇಲ್ಲಿ ಸಾವಿರಾರು ವರ್ಷಗಳ ಹಿಂದೆ ಮಾಂಡವ್ಯ ಮುನಿಗಳು ಶಿವಲಿಂಗವನ್ನು ಸ್ಥಾಪಿಸಿ ತಪಸ್ಸನ್ನು ಮಾಡ್ತಾಯಿದ್ರು. ಅದಕ್ಕೆ ಈ ದೇವಾಲಯವನ್ನು ಮಾಂಡವ್ಯ ಕ್ಷೇತ್ರ ಅಂತಲೂ ಕರೆಯಲಾಗುತ್ತೆ.
ಈ ದೇವಾಲಯ ಬೆಂಗಳೂರು ಸ್ಥಾಪನೆಗೂ ಪೂರ್ವದಲ್ಲೇ ಈ ದೇವಾಲಯ ಇತ್ತು. ಈ ದೇವಾಲಯ ಸುಮಾರು 9ನೇ ಶತಮಾನದಿಂದಲೂ ಇತ್ತು ಅಂತ ಶಾಸನಗಳು ತಿಳಿಸುತ್ತೆ. ಈ ದೇವಾಲಯ ಏಕಕಾಲಕ್ಕೆ ನಿರ್ಮಾಣವಾಗಿದ್ದಲ್ಲ, ಕಾಲಕಾಲಕ್ಕೆ ತನ್ನ ವಿಸ್ತಾರವನ್ನು ವೃದ್ಧಿ ಮಾಡಿಕೊಂಡಿದೆ. ಕೆಂಪೇಗೌಡರ ಕಾಲದಲ್ಲಿ ಸಾಕಷ್ಟು ಜೀರ್ಣೋದ್ಧಾರವಾಗಿದೆ ಈ ದೇವಾಲಯ. ಇಲ್ಲಿನ ವಾಸ್ತುಶಿಲ್ಪ ಅದ್ಭುತವಾಗಿದೆ. 54 ಕಂಬಗಳಲ್ಲೂ ಸೂಕ್ಷ್ಮವಾದ ಉಬ್ಬು ಶಿಲ್ಪಗಳನ್ನು ನಾವು ನೋಡ್ಬೋದು. ನಮ್ಮ ಪೂರ್ವಜರ ವಾಸ್ತುಶಿಲ್ಪಗಳ ಅದ್ಭುತ ಕಲೆಗಳನ್ನು ನಾವಿಲ್ಲಿ ನೋಡ್ಬೋದು. ಮತ್ತೊಂದು ಅತಿ ಪುರಾತನ ದೇವಾಲಯ ಇರೋದು ಬೆಂಗಳೂರಿನ ಆಲೂರು ಬಳಿ ಇರೋ ಐವರ ಕಂಡಪುರದಲ್ಲಿ. ಈ ಸ್ಥಳವನ್ನು ದೇವಾಲಯಗಳ ತವರೂರು ಅಂತಲೂ ಕರೀತಾರೆ. ಯಾಕೆಂದರೆ ಇಲ್ಲಿ ಸುಮಾರು 25ರಿಂದ 30ಕ್ಕೂ ಹೆಚ್ಚು ದೇವಾಲಯಗಳಿವೆ. ಇಲ್ಲಿ 5 ಜನ ಪಾಂಡವರನ್ನು ಇಲ್ಲಿ ಕಂಡಿದ್ದಕ್ಕೆ ಐವರ ಕಂಡಪುರ ಎಂಬ ಹೆಸರು ಬಂದಿದೆ. ಪುರಾಣಗಳ ಪ್ರಕಾರ ಪಾಂಡವರು ಇಲ್ಲಿ ಬಂದು ನೆಲೆಸಿರ್ತಾರೆ. ಇಲ್ಲಿ ಐವರು ಆತ್ಮಲಿಂಗಗಳನ್ನು ಸ್ಥಾಪಿಸಿದ್ದಾರೆ ಅನ್ನೋದಕ್ಕೆ ಇಲ್ಲಿ 5 ಶಿವಲಿಂಗಗಳಿವೆ. ಅವುಗಳೆಂದರೆ ಧರ್ಮೇಶ್ವರ, ಅರ್ಜುನೇಶ್ವರ, ಭೀಮೇಶ್ವರ, ನಕುಲೇಶ್ವರ ಮತ್ತು ಸಹದೇವೇಶ್ವರ ಎಂಬ 5 ಶಿವಲಿಂಗಗಳಿವೆ. ಕುಂತಿಯು ಸಹ ಶಿವಲಿಂಗವನ್ನು ಪೂಜಿಸಿದ ಸ್ಥಳ ಇದು ಅಂತ ಹೇಳಲಾಗುತ್ತೆ. ಇಲ್ಲಿನ ಗಜಲಕ್ಷ್ಮಿ ಶಾಸನದಲ್ಲಿ ಈ ದೇವಾಲಯದ ಸ್ಥಳ ಪುರಾಣವನ್ನು ತಿಳಿಸಲಾಗಿದೆ. ಚೋಳರ ಕಾಲದಲ್ಲಿ ತಮಿಳಿನಲ್ಲಿ ಈ ಶಾಸನ ಇದೆ. ಈ ದೇವಾಲಯವು ಸಹ ಸಾವಿರಾರು ವರ್ಷಗಳ ಹಳೆಯ ದೇವಾಲಯ. ನಂತರ ಅಂದರೆ 800 ವರ್ಷಗಳ ಹಳೆಯ ದೇವಾಲಯಗಳು ಸಹ ನಮ್ಮ ಬೆಂಗಳೂರಿನಲ್ಲಿವೆ. ಅಂದರೆ 500-600 ವರ್ಷ. ಮುಖ್ಯವಾಗಿ ಕೆಂಪೇಗೌಡರು ಸ್ಥಾಪಿಸಿದ ಹಲವು ದೇವಾಲಯಗಳನ್ನು ನಾವು ಬೆಂಗಳೂರಲ್ಲಿ ನೋಡ್ಬೋದು. ಅವುಗಳಲ್ಲಿ ಪ್ರಮುಖವಾಗಿದ್ದು ಬಸವನಗುಡಿಯ ದೊಡ್ಡ ಗಣಪತಿ ದೇವಾಲಯ ನಂದಿ ವಿಗ್ರಹ, ಕಲಾಸಿಪಾಳ್ಯದ ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯ, ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ದೇವಾಲಯ, ಬನ್ನೇರುಘಟ್ಟದ ಚಂಪಕಧಾಮ ಸ್ವಾಮಿ ದೇವಾಲಯ, ಬೆಂಗಳೂರಿನ ಅಣ್ಣಮ್ಮ ದೇವಿ ದೇವಾಲಯ, ಬನಶಂಕರಿ ಅಮ್ಮನ ದೇವಾಲಯ, ಕಲಾಸಿಪಾಳ್ಯದ ಜಲಕಂಠೇಶ್ವರ ದೇವಾಲಯ, ಅರಳೆಪೇಟೆಯ ತೋಟದ ವೀರಭದ್ರ ದೇವಾಲಯ, ಕನ್ನಳ್ಳಿಯ ವೀರಭದ್ರಸ್ವಾಮಿ ದೇವಾಲಯ. ಇವೆಲ್ಲ ಸುಮಾರು 500-600 ವರ್ಷಗಳಷ್ಟು ಹಳೆಯ ದೇವಾಲಯಗಳು. ಇವು ನಮ್ಮ ಬೆಂಗಳೂರಿನಲ್ಲಿವೆ. ಇಷ್ಟೇ ಅಲ್ಲ, ಇನ್ನೂ ಹಲವಾರು ದೇವಾಲಯಗಳಿವೆ. ಇವೆಲ್ಲ ನಮ್ಮ ಸಂಸ್ಕೃತಿ, ಸಂಪ್ರದಾಯ, ವಾಸ್ತುಶಿಲ್ಪಕ್ಕೆ ಹಿಡಿದ ಕನ್ನಡಿ. ಇವುಗಳನ್ನು ಉಳಿಸಿಕೊಂಡು ಹೋಗೋದು ನಮ್ಮ ಆದ್ಯ ಕರ್ತವ್ಯ. ನಮಸ್ಕಾರ.